HD ಕೋಟೆಯಲ್ಲಿ ತಪ್ಪದ ಕಾಡು ಪ್ರಾಣಿಗಳ ಕಾಟ. ಹಸು ಮೇಲೆ ಚಿರತೆ ಅಟ್ಯಾಕ್, ರೈತನಿಗೆ ಸಂಕಷ್ಟ. HD Kote ತಾಲೂಕಿನ ಕಾಡಂಚಿನ ಭಾಗಗಳಲ್ಲಿ ಕಾಡು ಪ್ರಾಣಿಗಳ ಉಪಟಳ ಮಿತಿ ಮೀರಿದೆ. ಹಾಡು ಹಗಲೇ ಕಾಡು ಪ್ರಾಣಿಗಳು ನಾಡಿಗೆ ಲಗ್ಗೆ ಇಡುತ್ತಿದ್ದು ರೈತರ ಸಾಕು ಪ್ರಾಣಿಗಳನ್ನು ಬಲಿ ಪಡೆಯುತ್ತವೆ. ಎನ್ ಬೇಗೂರು ವ್ಯಾಪ್ತಿಗೆ ಬರುವ ಗಂಡತೂರು ಗ್ರಾಮದಲ್ಲಿ ಚಿರತೆ ಅಟ್ಯಾಕ್ ಮಾಡಿ ಹಸುವನ್ನು ಕೊಂದು ಹಾಕಿದೆ. ಗಂಡತೂರು ಗ್ರಾಮದಲ್ಲಿ ವಾಸವಾಗಿರುವ ಮಣಿ ಎಂಬುವವರು ಎಂದಿನಂತೆ ಹಸು ಮೇಯಿಸಲು ಜಮೀನಿಗೆ ತೆರಳಿದ್ದಾರೆ. ಈ ವೇಳೆ ಹಸು ಮೇಲೆ ಚಿರತೆ ದಾಳಿ ನಡೆಸಿದೆ. ಚಿರತೆ ದಾಳಿಯಿಂದ ಗಂಭೀರ ಗಾಯಗೊಂಡಿದ್ದ ಹಸು ಸ್ಥಳದಲ್ಲೇ ಮೃತಪಟ್ಟಿದೆ. ರೈತನ ನೆರವಿಗೆ ಧಾವಿಸಿದ ರೈತ ಕಲ್ಯಾಣ ಸಂಘದ ತಾಲೂಕು ಸಾರಥಿ ಲೋಕೇಶ್ ಗೌಡ ಕರೆ ಮೇರೆಗೆ ಅರಣ್ಯ ಇಲಾಖೆ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ. ಇನ್ನು ಈ ವಿಷಯ ತಿಳಿದ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ ರೈತನ ನೆರವಿಗೆ ಧಾವಿಸಿದೆ. ರಾಜ್ಯಾಧ್ಯಕ್ಷರಾದ ಭೂಮಿಪುತ್ರ ಚಂದನ್ಗೌಡ ಅವರ ಸೂಚನೆ ಮೇರೆಗೆ ಸರಗೂರು ತಾಲೂಕು ಅಧ್ಯಕ್ಷರಾದ ಲೋಕೇಶ್ ಗೌಡ ಅವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ರೈತ ಮಣಿ ಅವರಿಗೆ ಧೈರ್ಯ ತುಂಬಿದ್ದ ಲೋಕೇಶ್ ಗೌಡ ಅವರು ತಕ್ಷಣವೇ ಅರಣ್ಯಾಧಿಕಾರಿಗಳಿಗೆ ಕರೆ ಮಾಡಿ ವಿಷಯ ಮುಟ್ಟಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆಯ ಸಿಬ್ಬಂದಿ ಶ್ರೀಪಾಲ್ ಅವರು ಪರಿಶೀಲನೆ ನಡೆಸಿದ್ದಾರೆ.
HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್ ನಿರ್ಭೀತಿಯಿಂದ ನಿಮಗಾಗಿ.
ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಶೀಘ್ರದಲ್ಲೇ ಪರಿಹಾರ ಕೊಡಿಸುವುದಾಗಿ ಭರವಸೆ ನೀಡಿದ್ದಾರೆ.
ನೋಡಿ ಎಷ್ಟು ಆಗೈತಿ.
ಸರ್, ನಾವೇನು ಇವತ್ತೇ ಕಳಿಸ್ತೀವಿ, ಯಾವಾಗ ಬಂದಿರೋದು ನೀವೇ ಆಫೀಸಿಗೆ?
ನಾನು ಒಪ್ಕೋತೀನಿ. ಯಾಕಂದ್ರೆ ನೋಡಿ, ಈ ರೀತಿ ಹಸುಗಳು ಸತ್ತಾಗ ನೀವು 25,000 ತಗೊಂಡು ರೈತ ಏನು ಮಾಡಕ್ಕಾಗಲ್ಲ. ಆ ಕ್ಷಣದಲ್ಲಿ ನೀವೇನಾದ್ರು ಪರಿಹಾರ ಕೊಟ್ರ ಆ ರೈತರಿಗೂ ಸ್ವಲ್ಪ ಹೆಲ್ಪ್ ಆಯ್ತದ. ಇಲ್ಲ ಅಂದ್ರೆ ಅದಾಗ ನೀವು ಯಾವಾಗ ಇವಾಗ ಅಪ್ರೂವಲ್ ಮಾಡ್ತಿದ್ರೆ ACF, CCF, CF ಇವರೆಲ್ಲ ಅಪ್ರೂವಲ್ ಆಗಿ ಬರಗಂಟ ಅವ್ನ ಹಸ ತಗೊಂಡು ಹಾಲು ಹಾಕ್ಬೇಕು, ಕರು ಸಾಕ್ಬೇಕು,
ಮನೆಗ್ ಬಂದು
ಇದೇ ಜೀವನಾಧಾರ ಇರುತ್ತೆ ಅವ್ರು ಹೇಳೋದ್ ಕರೆಕ್ಟು.
ಅದೇ ಜೀವನ ಇರುತ್ತೆ. ಅದಕ್ಕೋಸ್ಕರ ನೀವು ನಮ್ಗೆ ಬೇಗ ಅಪ್ರೂವಲ್, ಇದು ಅಧಿವೇಶನ ನಡೀತಲ್ಲ, ಅಲ್ಲೆಲ್ಲ ನಿಮ್ಮ ರೈತರಾಗ್ಲಿ, CCF ಆಗ್ಲಿ, ACF ಆಗ್ಲಿ ಯಾವ್ದು ಕಳ್ಸಲ್ಲ.
ಇವತ್ತು ಇಮಿಡಿಯೇಟ್ ನಾವು ನಮ್ದೇನಿಲ್ಲ, ನಾವು
ಅದೇ ರೈತಂದ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಬೇಗ ಚೆಕ್ ಅಂತ ಆನ್ಸರ್ ಒಂದೇ ಸರ್ ಕೊಟ್ಟಿರ್ತಾರೆ. ACF CF ಹೇಳ್ತಿದ್ದಾರೆ. ಈ ವಿಚಾರನ ನೀವ್ ಯಾಕೆ ಹೇಳಲ್ಲ ಅವಾಗ?
ಇಲ್ಲ, ನಾವು ಏನೈತೆ ಇವತ್ತು ಇಮಿಡಿಯೇಟ್ ಡಾಕ್ಟರ್ ಸರ್ಟಿಫಿಕೇಟ್ ಮಾಡ್ತೀವಿ. ಇಮಿಡಿಯೇಟ್ ಇವತ್ತೇ ಆಗಿನಿಂದನೂ ಹೊರ್ಟೋಗಿದೆ.
ಕರೆಸ್ತಿದ್ದಾರೆ ಸರ್. ಈಗ ನೀವು ಸಾಧಾರಣ ನೀವು ಯಾವಾಗಿಂದು ಇದೇ ಇದೊಂದು ಬಿಟ್ರೆ ಬೇರೆ ಏನು ಮಾಡಲ್ಲ.
ಅಲ್ಲ, ಪ್ರೊಸೀಜರ್ ಇರೋದೇ ಹೆಂಗಲ್ಲ, ನಾವು ಡೈರೆಕ್ಟ್ ನಾವು
ಅಲ್ಲ, ನಮ್ಮ ರೈತ ಏನಾದ್ರು ಪ್ರಾಬ್ಲಮ್ ಮಾಡಿದಾಗ ನೀವು ಬೇಗ ಹೇಳ್ತಿದ್ರಲ್ಲ CF ಗೆ, ಅಲ್ಲಿ ಇದಕ್ಕೆ ಯಾರು ದೇವರಾಜನವ್ರಿಗೆ ಹೋಯ್ತದು,
ಯಾರು
ಪ್ರಭಾಕರ್ಗೆ ಹೋಯ್ತೆ. ಆನೆ ನೋಡಿ ದಿನ ಬರ್ತವೆ ಎಲ್ಲಿ ಜಕ್ಕಳಿ ಭಾಗದಲ್ಲಿ, ಅದಕ್ಕೆ ಒಂದು ಡ್ರೈ ನೋಡಿಸಿ ಅದನ್ನು ರೆಡಿ ಮಾಡ್ಸಲ್ಲ.
ಬಂದೈತಿ ಈಗ ಎಲ್ಲ ಅಪ್ರೂವಲ್ ಆಗೈತೆ.
ನೀವು ಪ್ರಭಾಕರ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ಬಿಟ್ಟು ಬಂದ್ರೆ ಗಂಡತೂರಲ್ಲಿ ಡೈರೆಕ್ಟ್ ಒಬ್ಬ ಆನೆ ಊರೊಳಕ್ಕೆ ಬರ್ತಾವ ಸರ್, ಅದೊಂಚೂರು ಬ್ಯಾರಿಕೇಡ್ ಹಾಕೊಡಿ ಸರ್ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ಅವ್ರಿಗೊಂದು ಇದು ಕೊಟ್ಬಿಟ್ಟು ಅಕ್ನಾಲಜ್ಮೆಂಟ್ ತಂದಿನಿ.
ಅಲ್ಲ, ಈಗ ಬಂದೈತೆ ಇದಕ್ಕೆಲ್ಲ.
ಇದು 25 ಸಿಗಂತ ಪದಾರ್ಥ HF ಅದು ಅಲ್ಲ.
25 ಸಿಕ್ಕದ್ದೇ ಇದು ಹಸು, 25 ಜೀವಮಾನ ಸಿಗಲ್ಲ ಈ ಹಸು.
25 ಸಿಕ್ಕೈತದೆ ತಗೊಂಡೋಗ ಎಷ್ಟು ದುಡ್ಡು ಅಂತ ಗೊತ್ತಾ?
ಕಾಡು ಗೀಡು ಬಿಟ್ಟು ಹಿಡ್ದು ಬಿಟ್ಟು ಇಲ್ಲೋ
ಎಷ್ಟು
ಗುಂಡ್ಕಲ್ ಇಂಜೆಕ್ಷನ್ ಮಾಡ್ಸಲ್ಲ
ನೋಡು.
ಕಷ್ಟಪಟ್ಟು ಸಾಕಿ.
ದನ ಕರು ತೆಗ್ದದ್ದಾಗ್ಲೇ ಆಗ್ಲೂ ತೆಗ್ದಷ್ಟು ದುಡ್ಡು.
ಕೊಟ್ಕೊಂಡು ಹೇಳ್ತಿರ್ತದಲ್ಲ.
ಹಾ, 25,000 ರೂಪಾಯಿ ಇಂತೆ ಕರು ಸಿಗ್ತದೆ ಹೇಳಿ. ಇದು ಸಿಂಧಿ ಹಸು, ಅದು ನಾಡ್ದನಾದ್ರೂ ಪರವಾಗಿಲ್ಲ.
25,000 ಯಾವ್ದು ಅಪರಾಧ ಇದು? 25,000 ಕೊಡ್ತೀರ ಕರ್ತಾಯಿ ಕದ್ದ.
ಈಗೆಲ್ಲ ತೆಗಿಬೇಕಾದ್ರು 40,000 ರೂಪಾಯಿ ದುಡ್ಡು ತೆಗಿಬೇಡ ಇದನ್ನ. 25,000 ರೂಪಾಯಿ ದುಡ್ಡು ಬೇಕಾದ್ರೂ ಸಿಂಧಿ ಕರು ಇದು.
ಇಂಜೆಕ್ಷನ್ ಕೊಡ್ಸಿದ್ದಲ್ವಾ?
ಅದು ಮಂತೆ ಅದು ನಾಡ್ದನಾದ್ರೂ ಪರವಾಗಿಲ್ಲ, ಇದು ಸಿಂಧಿ ಕರು. ಇದು ನಮ್ ಜೀವನ ಸಾಕೊಂಡು ಹೋಯ್ತಿದ್ದು.
ಸಾಮರ್ಥ್ಯದಲ್ಲಿ ಹಿಡ್ದದ ಇದು.
ರೇಂಜ್ ಕೇಳಿ ಸಾ, ಹಂದಿದು ಅಷ್ಟೇ ಸಿಕ್ಕಾಪಟ್ಟೆ ದಾಳಿ ಹಂದಿದು.
ಹಾ,
ಹಂದಿ ಅಂತೂ ಸಿಕ್ಕಾಪಟ್ಟೆ ದಾಳಿ.
ಇದು ಮನೆ ಮುಂದೆ ಬಂದು ಈ ತರ ಮಾಡೋದಂತಂದ್ರೆ
ಇಲ್ಲ ಆ ವಿಧಾನಸೌಧಕ್ಕೆ ಹೇಳ್ಸಿ ನೀವು.
40,000 ರೂಪಾಯಿ ಆದ್ರೂ ಕೊಡ್ಲೇಬೇಕು.
ಅದಕ್ಕೆ ಹೇಳಕ್ಕೇನು ನಿಮ್ಗೆ ಹಂದಿನ ಗುಂಡೊಡಿಯಕ ಆರ್ಡರ್ ಕೊಡ್ಸಿ, ಇಲ್ಲ ಅಂದ್ರೆ ಹಂದಿಗ್ ಪರಿಹಾರ ಕೊಡಕ್ ಆಗಲ್ಲ ಅಂತಿದ್ದಾರೆ. ಹಂದಿ ರೈತ ಏನ್ ಮಾಡ್ದನವ?
ಜೋಳ ಒಂದು ಮಡ್ಗಲ್ಲ, ಕ್ಯಾಲೆ ಮಡ್ಗಲ್ಲ, ಮೂಳೆ ಮಡ್ಗಲ್ಲ.
ನೀವು ಯಾವ್ದು ನೀವು ಆ ಕಡೆಯಿಂದ ಯಾವ್ದು ನಿಮ್ ಕಡೆಯಿಂದ ಯಾವ್ದು ಒಳ್ಳೇದಾಗಲ್ಲ ಅಂದ್ರ ಅದನ್ನ ಸಾಯ್ಸಕಾರ ಅನುಮತಿ ಕೊಡ್ಸಿ ನಮ್ಗ.
ಇದೇ ನಂಬರ ಅಲ್ಲ, ನಾವು ಇರೋದು ಹೇಳ್ತೀವಿ.
ಅದೇನಾದ್ರು ಹೊಡೆದಾಕ್ಬಿಟ್ಟ ಅಂದ್ರೆ ಬರ್ತಿದ್ದಾರೆ, ಆ ಕ್ಷಣದಲ್ಲಿ ಅವ್ನ ಅರೆಸ್ಟ್ ಮಾಡ್ತಿದ್ದಾರೆ.
ಜೋಳ ಹಾಕಿದ್ರೆ ಜೋಳ ಎಲ್ಲ ತಿಕ್ಕುತ್ತೆ ಬಾಬು ಹೊತ್ತಿಗೆ.
ಒಂದ್ ಜೋಳ ಮಡ್ಗಲ್ಲ, ನಮ್ ಜಮೀನಲ್ಲೇ ಎಲ್ಲ ತಿನ್ಕೊಂಡವ ಜೋಳ ಎಲ್ಲಾನು.
ಕಿರ್ಬಾ ಬೇರೆ, ಹುಳಿ ಬೇರೆ, ದನ ಹಿಡಿತದೆ.
ಹಂದಿ ಜೋಳ ಶುಂಠಿ ಪಾತಿ ಎಲ್ಲ ತುಂಡು ಉಡಿ. ಈ ಮನೆ ಉಯ್ಯಲ್ಕು ಇಂಜಿ ಪಾತಿ ಎಲ್ಲ ತುಂಡು ಹೊತ್ತು ಕೂಡ ಎಲ್ಲ ಪದಾರ್ಥ ತಿನ್ಕೊಂಡೈತದ.
ಹೊಡಿಯೋಕ್ಕೂ ಆಗಲ್ಲ, ಗುಂಡಾಡ್ಸಕ್ಕೂ ಆಗಲ್ಲ.
ಚೊಟ್ಟಿಂದ ಹಿಡ್ದು ಬಾಳೆಯಿಂದ ಹಿಡ್ದು ಎಲ್ಲ ಪದಾರ್ಥವೇ.
10 ಗಂಟೆ ದಾಟ್ಕೊಡ ದಾರಿ ಇಲ್ಲಿ ಒಬ್ಬ ಹಾಕೊಂಡು ಹುಡುಗರು
ಹಾ, ಇಂತೆ ಕರು ನಾಡ್ದಲ್ವಾ? ಇಂತೆ ಕರು ತಗೋಬೇಕು ಅಂತಂದ್ರೆ ಎಷ್ಟ್ ದುಡ್ಡು ಬೇಕು ಅನ್ನೋದು ಗೊತ್ತಾ? ನೀವೇ ಅರ್ಥ ಮಾಡ್ಕೋಬೇಕು. ಇದೇನಾದ್ರು 10, 20,000, 40,000 ಸಿಗ್ತದೆ. ಅದು ಸಿಂಧಿ ದಾನ ಇದು. ಮನೆಯಿಂದ ಬಂದು ಈ ತರ ಕೊಟ್ಕೊಂಡು ಮಾಡೋದಂತಂದ್ರೆ ಇನ್ನು ದನ ಎಲ್ಲ ನಂಗೆ ಸಾಕ್ಬೇಕು ಹೇಳಿ.
ಕಣ್ಣೀರ್ ಬಂದಾಗೆ.
ಪಾಪ ನಂಗೆ ಹೊಟ್ಟೆ ಇರ್ತದೆ ಪಾಪ. ಇದನ್ನ ಎಲ್ದು ಇಲ್ತಂದ್ ಹಾಕಿದ್ರೆ ಏನು ಹೊಟ್ಟೆ ತುಂಬ್ಕೊಬತ್ತಿದ್ ನಾನು ಹೊಟ್ಟೆ ರೈತರು.
HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.